ಮನೇಲಿ ಕೂಡ ತುಂಬ ಸ್ಟ್ರಿಕ್ಟಾಗಿ ಮಕ್ಕಳಿಗೆ ಇದು ಮಾಡಿಬಿಟ್ಟಿದ್ದೆ, ಏನದು ಕನ್ನಡನೇ ಮಾತಾಡ್ಬೇಕು ಮನೇಲಿ ಅಂತ. ಯಾಕಂದರೆ ಇಂಗ್ಲೀಷು ಆಚೆ ಹೋದರೆ ಬಂದೇ ಬರುತ್ತೆ ಅವ್ರಿಗೆ.
ಅದೇ ಹೊಸಲಿಂದ ಆಚೆ ಬದುಕೋದಕ್ಕೆ ಯಾವ್ದು ಬೇಕಾದ್ರೆ ಭಾಷೆ, ಮನೆ ಒಳಗೆ.
ಕರೆಕ್ಟು. ಮನೇಲಿ ಅದು ಯಾವ ಮಟ್ಟಕ್ಕೆ ಆಗ್ಬಿಟ್ಟಿತ್ತು ಅಂದರೆ, ಆ ಟೈಮಲ್ಲಿ ಅಲ್ಲಿ ಮನೋಮೂರ್ತಿ ಅಂದರೆ ಈಗ ಮನೋಮೂರ್ತಿ ಅವ್ರು ಮನೋಹರ್ ಅಂದ್ಬಿಟ್ಟು
ಮನೋಮೂರ್ತಿ ಅನ್ನೋ ಒಬ್ಬ ಅದ್ಭುತ ಸಂಗೀತ ನಿರ್ದೇಶಕ, ನಾಗತಿಹಳ್ಳಿ ಚಂದ್ರಶೇಖರ್ ಅನ್ನೋ ಅತ್ಯದ್ಭುತ ಚಿತ್ರ ನಿರ್ದೇಶಕನಿಗೆ ಪರಿಚಯ ಮಾಡಿಸಿದ್ದು ಅಮೆರಿಕಾ ಅಮೆರಿಕಾ ಅನ್ನೋ ಒಂದು ಸಿನಿಮಾ ಹುಟ್ಟೋದಕ್ಕೆ, ಆಗೋದಕ್ಕೆ, ಹಾಡುಗಳು ಬರೋದಕ್ಕೆ ಒನ್ ಆಫ್ the reason ನಮ್ಮ ರಾಮ್ ಪ್ರಸಾದ್ ಸರ್.
ನೂರೊಂದು ನೂರೊಂದು ನೆನಪು.
ಅಂದ್ಬಿಟ್ಟು.
ಬಂದಿ ಆದ್ಮೇಲೆ ಇನ್ಯಾವ ಸಿನಿಮಾ ಹಾಡು ಹಾಡಿದ್ರಿ?
ಸಿ ಅದಾದಮೇಲೆ ತುಂಬ ಜ್ಞಾಪಿಸ್ಕೋಬೇಕಾಗಿರೋದು ಬಿ ಸಿ ಗೌರಿಶಂಕರ್ ಅವರು.
ಹಾಂ, ನಿಮ್ಮನ್ನು ಹುಡ್ಕೊಂಬಂದು ಅವಕಾಶ ಕೊಟ್ರಂತಲ್ಲ ಅದು.
ಸಿ ಯಾಕೆಂದರೆ ನೋಡಿ ಅದೇ ನನಗೆ, ಯಾಕೆಂದರೆ ನಾನು ಅವ್ರನ್ನ ಯೂಶಲಾಗಿ ಎಲ್ಲರೂ ಚಾನ್ಸ್ಗಳು ಕೇಳ್ಕೊಂಡು ಹೋಗ್ತಾರೆ, ಇದು ಕೇಳ್ಕೊಂಡು ಹೋಗಿ ತಕ್ಷಣವೇ ಸಿಕ್ಬಿಡ್ತು. ಅದು ಛಾಯಾ ಕೂಡ ಅಂದರು, ಅಯ್ಯೋ ನೀವು ಎಷ್ಟು ಲಕ್ಕಿ, ನೀವು ಹೋಗಿ ಕೇಳಿದ ತಕ್ಷಣ ನಿಮಗೆ ಸಿಕ್ಕೇ ಬಿಡ್ತಲ್ಲ ಚಾನ್ಸು, ಯಾಕಂದರೆ ಎಷ್ಟೆಷ್ಟು ಸುತ್ತಾರೆ ಮಾಡ್ತಾರೆ ಅಂದ್ಬಿಟ್ಟು.
ಹೌದು ಹೌದು ಸರ್, ಹೌದು.
ಸೊ ಆ ಇದರಲ್ಲಿ ಅದೃಷ್ಟ ಆಯಿತು. ಇವರು ಅಲ್ಲಿ ನನ್ನ ಅವಾಗೇನಾಯ್ತು ಅಂದರೆ, ಅದು ನಾನು ಹಾಡಿದ್ನಲ್ಲ ಆಗ, ಅದು ಇದ್ದಿದ್ದೇ ಒಂದು ಸ್ಟುಡಿಯೋ ಅದು. ಅವಾಗಿನ್ನ ಸಂಕೇತ ಶುರು ಆಗ್ತಾ ಇತ್ತಿನ.
ಹಾಂ ಹಾಂ,
ಸೊ ಜನಗಳು ಅಲ್ಲಿಗೂ ಹೋಗಿ ತುಂಬ ಕೇಳೋರೆಲ್ಲ, ಏನೋ ರೀ ರೆಕಾರ್ಡಿಂಗು ಅದು ಇದೆಲ್ಲ ಮಾಡೋಕ್ಕೆ ಹೋಗೋರು. ಆ ಟೈಮಲ್ಲಿ ಬಿ ಸಿ ಗೌರಿಶಂಕರ್ ಅವ್ರು ಹೋಗಿ, ಓ ಹೊಸ ಸಿನಿಮಾ ಯಾರೋ ಹೊಸ ಸಿಂಗರ್ಸ್ ಎಲ್ಲ ಹಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಕೇಳಿಬಿಟ್ಟು ಅವ್ರಿಗೆ ಇಷ್ಟ ಆಗಿ ನನ್ನ ನಂಬರಲ್ಲಿ ಸ್ಟುಡಿಯೋಲ್ಲಿ ಇಸ್ಕೊಂಡು ಮನೆಗೆ ಬಂದು ಫೋನ್ ಮಾಡಿಸಿದ್ರು. ನನಗೆ ನಂಬಿಕೆನೇ ಬರಲಿಲ್ಲ. ಇದು ನಾನು ಬಿ ಸಿ ಗೌರಿಶಂಕರ್ ಅವ್ರ ಅಸಿಸ್ಟೆಂಟ್ ಮಾತಾಡ್ತಾ ಇರೋದು, ನಿಮ್ಮನ್ನು ಮಾತಾಡಿಸ್ಬೇಕಂತ ಅಂದ್ಬಿಟ್ಟು ಮಾತಾಡಿಸಿ ಬಂದು ನನ್ನನ್ನು ನೋಡ್ರಿ ಅಂತ ಹೇಳಿದ್ರು.
ಇಲ್ಲಿ ವಿ ವಿ ಪುರಮಲ್ಲಿ
ಎಲ್ಲಿದ್ದೀರಾ ಅಂತ ಕೇಳಿದ್ರೆ ಇಲ್ಲೇ ಅಂದರು. ಅಯ್ಯೋ ನಾ ಸರ್ ಇಲ್ಲಿಂದ ಐದು ನಿಮಿಷ ವಾಕ್, ಯಾಕಂದರೆ ನಮ್ಮದು ನ್ಯಾಷನಲ್ ಹೈಸ್ಕೂಲ್ ಈ ಕಡೆ ಇದ್ದೀವಿ, ಅವ್ರದ್ದು ಆ ಕಡೆ. ಸೊ ತಕ್ಷಣವೇ ಓಡಿದೆ, ಹೋಗಿ ಮಾತಾಡಿಸಿ, ಏನೋ ಸಚ್ ಎ ನೈಸ್ ಪರ್ಸನ್. ಒಂದು ಚೂರು ಅವ್ರು ನೋಡ್ತಂದ್ರೆ ಅವ್ರು ಅಷ್ಟು ದೊಡ್ಡ ಕ್ಯಾಮ್ರಾಮನ್, ಅಯ್ಯೋ ಅನ್ಸೋದೇ ಇಲ್ಲ.
ಛಾಯಾಗ್ರಾಹಕರು
ಸೊ ಅವ್ರು ಮಾಡಿ ಪಾಪ ಅವರು ಅಲ್ಲೇ ಡಿಸೈಡು ಮಾಡಿ ಹೇಳಿಬಿಟ್ರು, ನಾನು ವೈದ್ಯವ್ರಿಗೂ ಹೇಳ್ತಾ ಇದ್ದೀನಿ, ವೈದ್ಯವರು ಇದಕ್ಕೆ ಇದು ಮಾಡ್ತಾರೋದು ವೈದ್ಯನಾಥನವರು, ಅವ್ರಿಗೆ ಹೇಳ್ತೀನಿ ಏನಪ್ಪ ನಿಮಗೆ ಚಾನ್ಸ್ ಕೊಟ್ಟೆ ಕೊಡಿಸ್ತೀನಿ ಇದರಲ್ಲಿ ಅಂದ್ಬಿಟ್ಟು.
ವೈದ್ಯನಾಥನವರು,
ಸೊ ಅದು ಅದರಲ್ಲಿ ಇವ್ರದ್ದು ಸಿದ್ಧಲಿಂಗಯ್ಯ ಅವ್ರದ್ದು ಒಂದು ಹಾಡು,
ನಮ್ಮ ದಲಿತ ಕವಿ ಸಿದ್ಧಲಿಂಗ.
ದಲಿತ ಕವಿ ಸಿದ್ಧಲಿಂಗಯ್ಯ ಅವ್ರದ್ದು, ಅದು ಡ್ಯುಯೆಟೇನೆ ವಿತ್ ರತ್ನಮಾಲಾ ಪ್ರಕಾಶ್.
ವಾವ್.
ಹ್ಞೂ ಅದು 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 ಹಾಡಿದೆ ಅದು. ಅದಾದಮೇಲೆ ಇನ್ನೊಬ್ಬರು ಡೆನ್ನಿಸ್ ಅಂತ ಒಬ್ಬರು ನನ್ನ ಜೊತೆಲಿ, ಅದೇ ಇವ್ರ ಜೊತೆ ಅಸಿಸ್ಟೆಂಟ್ ಆಗಿರೋರು ಜಿ ಕೆ ವೆಂಕಟೇಶ್ ಅವ್ರ ಹತ್ರ, ಅವ್ರ ಮೂಲಕ ಎಂ ರಂಗರಾವ್ ಅವ್ರಿಗೆ ಅವ್ರು ಹೇಳಿಸಿ ಅವರ ಒಂದು ಸಿನಿಮಾಗೆ ಜೀವನ ಸಂಗ್ರಾಮ ಅಂದ್ಬಿಟ್ಟು, ಅದು ಇವ್ರದ್ದು ಅನಂತ್ನಾಗ್ದು, ಅದರಲ್ಲೂ ಕೂಡ ಒಂದು ಚಾನ್ಸ್ ಕೊಡ್ಸಿದ್ರು.
ಹಾಂ ಹಾಂ, ಓಕೆ ಓಕೆ.
ಬಟ್ ಇದೆಲ್ಲ ಆಗೋ ಅಷ್ಟೊತ್ತಿಗೆ ಏನಾಯಿತು ಅಂದರೆ, ಮನೆಯಲ್ಲಿ ಅಷ್ಟೊತ್ತಿಗೆ ಆಗಲೇ ಎಮ್ ಎಸ್ ಮಾಡೋಕ್ಕೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೆ, ಎಲ್ಲ ಮಾಡಿ ಪಾಪ ಇವರೆಲ್ಲ ತುಂಬ ಹೇಳಿದ್ರು, ಬೇಡ್ರಿ ಇವಾಗ ನಿಮ್ಗಿನ್ನ ಈಗ ಚಾನ್ಸ್ಗಳು ಸಿಗ್ತಾ ಇದೆ ಹೋಗಬೇಡಿ ಅಂತ ಯಾರೋ ಗೌರಿಶಂಕರ್ ಅವರೆಲ್ಲ. ಬಟ್ ಮನೆಯಲ್ಲಿ ತುಂಬ ಗಲಾಟೆಗಳಾಗೋದು ಅವಾಗ.
ಆಗ ಒಂದು ಕೇಳ್ಪಟ್ಟೆ, ವಿಜಯ ಭಾಸ್ಕರ್ ಅವರಿಂದ ಒಂದು ಆಫರ್ ಬಂದಿದ್ದು ಕೂಡ ತಮಗೆ ಕೈ ತಪ್ಪಿತು ಅವಕಾಶ ಅಂತ ಕೇಳ್ಪಟ್ಟೆ.
ಹೌದೌದು ಹೌದೌದು. ಅದೇನಾಗಿತ್ತು ಅಂದರೆ ನಾನು ಆಗ ಮನೇಲಿ ಇರಲಿಲ್ಲ ಆ ಟೈಮಲ್ಲಿ. ನಾವೆಲ್ಲ ಇಲ್ಲಿ, ಇಲ್ಲೂ ಕೂಡ ಜಾಯಿಂಟ್ ಫ್ಯಾಮಿಲಿ ಅಲ್ಲ, ಇಲ್ಲಿ ಮುಂದೆ ನಾವಿದ್ದೀವಿ, ಹಿಂದ್ಗಡೆ ನಮ್ಮ ಚಿಕ್ಕಪ್ಪ ಅವರಿದ್ದಾರೆ.
ಓಕೆ ಓಕೆ.
ಅವ್ರ ಮಗಳು ಇವಾಗ ಅಲ್ಲಿದ್ದಾಳೆ, ಪ್ರೇಮ ಅಂದ್ಬಿಟ್ಟು. ಅವಳು ನಮ್ಮ ಮನೆಗೆ ಬಂದಾಗ ಫೋನ್ ಬಂದಿದೆ, ತೊಗೊಂಡಿದ್ದಾಳೆ. ಅವರು ವಿಜಯ್ ಭಾಸ್ಕರ್ ಅಸಿಸ್ಟೆಂಟ್ ಮಾತಾಡ್ತಾ ಇರೋದು, ನಮ್ಮದೊಂದು ರೆಕಾರ್ಡಿಂಗ್ ಇದೆ, ರಾಮ್ ಪ್ರಸಾದ್ ಅವ್ರನ್ನ ಈ ಥರ ಸ್ಟುಡಿಯೋಗೆ ಕಳಿಸಿ ಅಂದ್ಬಿಟ್ಟು. ನಮ್ಮ ಅಮ್ಮ ಕೇಳಿದ್ದಾರೆ ಯಾರದು ಅಂತಂದರೆ, ಈ ಥರ ವಿಜಯ್ ಭಾಸ್ಕರ್ ಅವರು ಇದು ಅಂತಂದರೆ ಅಲ್ಲೇ ಅವಳಿಗೆ ಹೇಳ್ಬಿಟ್ಟಿದ್ದಾರೆ, ಓ ಹೋಗಿ ಹೇಳಬೇಡ, ಇನ್ನು ಸುಮ್ಮನಾಗ್ಬಿಡು, ಸುಮ್ಮನೆ ಈ ಹಲ್ಕ ಹಾಡುಗಳೆಲ್ಲ ಹಾಡ್ಕೊಂಡು ಕೆಟ್ಟೋಗ್ತಾ ಇದ್ದಾನೆ ಅವನು, ಏನೋ ಒಂಥರ ಓದಿಗಿದಿ ಇದು ಮಾಡಬೇಕು ಅಂದ್ಬಿಟ್ಟು ಅವಳು ಸುಮ್ಮನಾಗ್ಬಿಟ್ಲು, ಹೇಳಲೇ ಇಲ್ಲ ಅವಳು ನನಗೆ. ಆಮೇಲೆ ಯಾವುದೋ ಬೇರೆ ಈ ಥರ ರೆಕಾರ್ಡಿಂಗ್ ಟೈಮಲ್ಲಿ ಇವರು ವಿಜಯ್ ಭಾಸ್ಕರ್ ಅವರು ಸಿಕ್ಕಿದ್ರು. ಆಗ ಹೋಗಿ ಮಾತಾಡಿಸ್ದೆ. ಅವಾಗ ಸ್ವಲ್ಪ ಅವ್ರ ಕೋಪನೇ ಬಂದಿತ್ತು ಅವ್ರಿಗೆ, ಏನ್ರಿ ಕರ್ ಬಾ ಅಂತ ರೆಕಾರ್ಡಿಂಗ್ ಅಂತಂದರೆ ಬರೋದೇ ಇಲ್ವಲ್ಲಪ್ಪ, ಅಟ್ಲೀಸ್ಟ್ ಫೋನ್ ಮಾಡಿ ಹೇಳೋದಲ್ವ ಬರಲ್ಲ ಅಂದ್ಬಿಟ್ಟು ಅಂತ. ನನಗೆ ಗೊತ್ತೂ ಇಲ್ಲ ಅದೇನು ಅಂದ್ಬಿಟ್ಟು ನನಗೆ. ಯಾಕಂದರೆ ಅದು ಆಮೇಲೆ ಮನೆಗೆ ಬಂದು ತಿರ್ಗಾ ನಾನು ತಿರ್ಗಾ ಎಲ್ಲ ಜಗಳ ಮಾಡಿ ಎಲ್ಲ ಮಾಡಿ
ಮದುವೆ ಅನ್ನೋದು ಪ್ರತಿಯೊಬ್ಬರ ಲೈಫ್ನಲ್ಲೂ ಒಂದು ಇಂಪಾರ್ಟೆಂಟ್ ಘಟ್ಟ, ಒಂದು ಇಂಪಾರ್ಟೆಂಟ್ ಹಂತ. ಮೇಡಮ್ ಅವರು ಎಲ್ಲಿಯವರು, ಹೇಗೆ ಪರಿಚಯ ಆಯ್ತು? ಅಂದರೆ ಅರೇಂಜ್ ಮ್ಯಾರೇಜಾ ಅಥವಾ ಇಷ್ಟಪಟ್ಟು ಮದುವೆ ಆಗಿದ್ದ?
ಇಷ್ಟಪಟ್ಟು ಅರೇಂಜ್ ಮಾಡ್ಕೊಂಡಿದ್ದು. ಅನ್ ಅಂದರೆ ನಮ್ಮ ತಂದೆ ಹೇಳಿದ್ನಲ್ಲ, B M S college principal ಅಂದ್ಬಿಟ್ಟು, ನಮ್ಮ ಮಾವ ಪ್ರೊಫೆಸರ್ ಕೃಷ್ಣಮೂರ್ತಿ ಅಂದ್ಬಿಟ್ಟು, ಬಿ ಎನ್ ಕೃಷ್ಣಮೂರ್ತಿ ಅಂದ್ಬಿಟ್ಟು, ಅವರು ಇದು ಡಿ ಟಿ ಅಂದರೆ director of technical education of Karnataka ಇದು ಅಂದರೆ ಎಲ್ಲ ಇಂಜಿನಿಯರಿಂಗ್ ಕಾಲೇಜಸ್ಸು ಅವ್ರ ಕೆಳಗೆ ಬರುತ್ತೆ.
ಓ ಸೂಪರ್. ಹಾಂ ಓಕೆ.
ಸೊ ಹಾಗಾಗಿ ನಮ್ಮ ತಂದೆನೂ ಅವ್ರು ಆಗ ಯಾವಾಗಲಾದ್ರು ಮೀಟ್ ಮಾಡೋರು. ಒಂದ್ಸಲಿ ಬಿ ಎಮ್ ಎಸ್ ಕಾಲೇಜಿಂದ ಒಂದು ದೊಡ್ಡ ಕಾನ್ಫರೆನ್ಸ್ ಆಯಿತು. ಆವಾಗ ನಮ್ಮ ತಂದೆ ನೋಡಿ, ಯಾವಾಗ ನಾನು ಫಸ್ಟು ಎಮ್ ಎಸ್ ಮುಗಿಸ್ಕೊಂಡು ಬಂದಿದ್ದೆ, ಅದು ಎಲೆಕ್ಟ್ರಿಕಲ್ ಇಂಜಿನಿಯರ್ ಮಾಡ್ಕೊಂಡು ಬಂದಿದ್ದೆ.
ಹ್ಞೂ
ಸೊ ಮಗ ಪರವಾಗಿಲ್ಲ ಓದ್ದಾಗಿದ್ದ ಅಂತ ಆವಾಗ ಅವ್ರಿಗೆ ಸ್ವಲ್ಪ ಏನೋ ಪರವಾಗಿಲ್ಲ ಹಾಡು ಅಂತ. ಸೊ ಆವಾಗ ಅವ್ರದ್ದು ಇದಕ್ಕೆ ಇನ್ವೊಕೇಶನ್ಗೆ ನನ್ನ ಕೈಲೇ ನೀನೇ ಬಂದು ಹಾಡು ಆವತ್ತು ಅಂತಂದರು.
ಯಾವ ಹಾಡು ಹಾಡಿದ್ರಿ?
ಆವತ್ತು ಒಂದು ರಾಘವೇಂದ್ರ ಸ್ವಾಮಿದು ಅದನ್ನು ಹಾಡಿದೆ. ಅದು ಹಾಡಿದಾಗ ಆವತ್ತು ಚೀಫ್ ಗೆಸ್ಟ್ ಬಂದು ನಮ್ಮ ಈಗ ನಮ್ಮ ಮಾವನವರು, ಹಾಂ ಅವ್ರು ಬಂದಿದ್ದರು.
ಫಾದರಿಂದ
ಆವತ್ತು ಅಲ್ಲಿ ಡಿನ್ನರೆಲ್ಲ ಅರೇಂಜ್ ಮಾಡಿದರು, ಅವ್ರನ್ನೂ ಫ್ಯಾಮ್ಲಿ ಎಲ್ಲ ಕರೆದಿದ್ರು. ಆವಾಗ ನನ್ನ ಹೆಂಡ್ತಿನೂ ಬಂದಿದ್ಲು, ಉಷಾ ಅಂದ್ಬಿಟ್ಟು.
ಮ್ಯಾಮ್ ಹೆಸರು ಸರ್? ಓಕೆ, ನಮ್ಮ ತಾಯಿ ಹೆಸರು ಅದೇ, ನಮ್ಮ ತಾಯಿ ಹೆಸರು ಅದೇ.
ಹಾಂ ಹೌದಾ, ಉಷಾ ಅಂದ್ಬಿಟ್ಟು.
ಹಾಂ,
ಆ್ಯಂಡ್ ಸೊ ಅವಳು ಅಲ್ಲೇ ಓಡಾಡ್ತಾ ಇದ್ಲು, ಆವಾಗ ನೋಡಿದ್ದೆ. ಆಮೇಲೆ ಸೊ ಮನೆಗೆ ಬಂದುಬಿಟ್ಟು ನಮ್ಮ ತಂದೆ ನಮ್ಮ ತಾಯಿ ಹತ್ರ ಹೇಳಿದೆ, ಅಮ್ಮ ಅವಳು ಚೆನ್ನಾಗಿದ್ದಾಳಲ್ವ, ಅವಳು ನಾನು ಮಾಡ್ಕೋಬೇಕು, ನಂಗೆ ಇಷ್ಟ ಆಗಿದೆ ಅಂದ್ಬಿಟ್ಟು. ನಮ್ಮ ತಂದೆ ಹೇಳಿದ್ರೆ ನಮ್ಮ ತಂದೆ ಚೆನ್ನಾಗಿ ಬೈದಾಕ್ಬಿಟ್ರು, ಏನಿದು ಅದು ಅವ್ರಿಗೊಂಥರ ಇರುತ್ತಲ್ಲ, ಏನೋ ಗಂಡು ಕಡೆಯವ್ರು ಹೋಗಿ ಯಾರು ಕೇಳ್ಕೊಂಡು ಹೋಗ್ತಾರೆ ಹಂಗೆ, ಇದೆಲ್ಲ ಅವ್ರು ಕೇಳ್ಕೊಂಬರ್ಬೇಕು, ನೀನೇ ಹೋಗಿ ಕೇಳ್ಕೊಂಡು ಅಂದ್ಬಿಟ್ಟು.
ಕರೆಕ್ಟ್.
ಆಮೇಲೆ ಅವ್ರು ಯಾವ್ಯಾವ್ದು ಆ ಟೈಮಲ್ಲೆಲ್ಲ ಬೇರೆಯವರೆಲ್ಲ ತೋರಿಸ್ತಾ ಇದ್ರು, ನಾನು ಬಂದಿದ್ನಲ್ಲ ಇಲ್ಲಿ. ಸೊ ಅದಕ್ಕೆ ನಾನು ಇಲ್ಲ ಇಲ್ಲ ನಾನು ಮಾಡ್ಕೊಂಡ್ರೆ ಅವಳನ್ನೇ ಮಾಡ್ಕೊಳ್ಳೋದು ಅಂತ. ಆಮೇಲೆ ಕೊನೆಗೆ ಏನೋ ಎಲ್ಲ ಇದೇ ಆಗೋಯ್ತು ಒಂದು ಅಂತ ಬೇಜಾರಿಸ್ಕೊಂಡು ಸರಿ ಪಾಪ. ಆಗ ಇನ್ನೊಬ್ಬರು ನಾಗರಾಜ್ ಅಂದ್ಬಿಟ್ಟು, ಪ್ರೊಫೆಸರ್ ನಾಗರಾಜ್ ಅಂದ್ಬಿಟ್ಟು, ಅವರು ಇಬ್ಬರಿಗೂ ಗುರ್ತಿರೋರು. ಅಂದರೆ ನಮ್ಮ ತಂದೆಗೂ ತುಂಬ ಗುರ್ತು, ನಮ್ಮ ಮಾವನವ್ರಿಗೂ ಗುರ್ತು. ಅವರು ಅವ್ರ ಹತ್ರ ಹೇಳ್ಕೊಂಡ್ರು ನಮ್ಮ ತಂದೆ, ಯಾಕಂದರೆ ನಾನು ಅವರು ನಾಗರಾಜ್ ನನ್ನ ಚಿಕ್ಕಂದ ನೋಡಿದರು. ಅದಕ್ಕೆ ಅವ್ರು ಕೇಳ್ಕೊಂಡ್ರು, ನೋಡಿ ಹಿಂಗೆ ಮಾಡ್ತಿದ್ದಾನೆ ಅಂತಂದರೆ ಏನು ಯೋಚನೆ ಮಾಡಿಬಿಡಿ ಸರ್, ನಾನು ಹೋಗಿ ಮಾತಾಡ್ತೀನಿ ಅಂದ್ಬಿಟ್ಟು ಅವ್ರ ಹತ್ರ ಹೋಗಿ ಅವರು ಮಧ್ಯಸ್ಥಿಕೆ ವಹಿಸಿ ಮಾತಾಡಿ ಆಮೇಲೆ
ಸೂಪರ್ ಸೂಪರ್. ಆಮೇಲೆ ಮದುವೆ ಹಾಕ್ಕೊಂಡು ಮೇಡಮು ನಿಮ್ಮ ಜೊತೆ.
ಅಲ್ಲ ಅದು ಆವಾಗ ಅಂದ್ಕೊಂಡು ನಾನು ಬಂದು ತಿರ್ಗಾ ಕಂಟಿನ್ಯೂ ಮಾಡ್ತೀನಿ ಅಂತಲೇ ಬಂದೆ ಅಲ್ಲಿ ಎಮ್ ಎಸ್ ಮಾಡಿಕೊಂಡು.
ಹಾಂ,
ಆವಾಗ ತಿರ್ಗಾ ಏನೋ ಇದೇ ಮನೇಲಿ ಗಲಾಟೆಗಳಾಗಿ ಆಮೇಲೆ ಸೆಕೆಂಡ್ ಮಾಸ್ಟರ್ಸ್ ಮಾಡೋಕ್ಕೆ ಹೋದೆ. ಆಗ ಆವಾಗ ನನ್ನ ವೈಫ್ನೂ ಕರ್ಕೊಂಡು ಹೋದೆ.
ಮೇಡಮ್ನು ಕರ್ಕೊಂಡು ಹೋದೆ.
ಹ್ಞೂ
ಎಸ್, ಅಂದರೆ ಮಕ್ಕಳು ಅಲ್ಲೇ ಹುಟ್ಟಿದ್ದ ಸರ್?
ಹಾಂ, ಅದೇ ನಾನು ಸೆಕೆಂಡ್ ಮಾಸ್ಟರ್ಸ್ ಮಾಡ್ತಾ ಇದ್ದಾಗ ಕ್ಲೀವ್ಲೆಂಡಲ್ಲಿ ನನ್ನ ಮಗ ಹುಟ್ಟಿದ. ಆಮೇಲೆ ಒಂದು ಎಮ್ ಎಸ್ ಮುಗಿಸ್ಕೊಂಡು ಕ್ಯಾಲಿಫೋರ್ನಿಯಾಗೆ ಬಂದೆ ಕೆಲಸ ಹುಡ್ಸ್ಕೊಂಡು. ಅಲ್ಲಿ ಇದರಲ್ಲಿ ಕ್ಯಾ ಏನು ಕ್ಲೀವ್ಲೆಂಡಲ್ಲಿ ನಾನು ಮಾಡಿದ್ದು ಕ್ಲೀವ್ಲೆಂಡ್ ಸ್ಟೇಟ್ ಯೂನಿವರ್ಸಿಟಿಲಿ ಸೆಕೆಂಡ್ ಮಾಸ್ಟರ್ಸ್ ಬಂದು ಕಂಪ್ಯೂಟರ್ ಸೈನ್ಸಲ್ಲಿ ಮಾಡಿದೆ.
ಓ ನೈಸ್.
ಸೊ ಆಮೇಲೆ ಕೆಲಸ ಹುಡ್ಕೋಕ್ಕೆ ಅಂತ ಬೇ ಏರಿಯಾಗೆ ಬಂದೆ. ಅಲ್ಲಿ ಮಗಳು ಹುಟ್ಟಿದ್ಲು.
ಮಕ್ಕಳ ಹೆಸರು ಸರ್? ಮಕ್ಕಳ ಹೆಸರು?
ಮಗ ವೈಭವ್ ಅಂದ್ಬಿಟ್ಟು, ವೈಭವ್ ಅವನೀಗ ಇದರಲ್ಲಿ ಅದೇ ಅದೇ ಹೇಳಿ ತಮಾಷೆ, ಅವನು ಯಾವ ಊರಲ್ಲಿ ಹುಟ್ಟಿದ್ನೋ ಅಲ್ಲೇ ಈಗ ಇದು ಅನ್ನೋದು ಇ ಎನ್ ಟಿ ಸರ್ಜನ್ ಆಗಿದ್ದಾನೆ.
ಹಾಂ, ವಾವ್.
ಹ್ಞೂ, ಅವನು ಹೆಡ್ ಆ್ಯಂಡ್ ನೆಕ್ ಸರ್ಜನ್ ಅಂತಾರೆ.
ಹಾಂ, ಮಗ ಮದುವೆ ಆಗಿದೆಯಾ ಸರ್?
ಸೊ ಅಲ್ಲಿ ಇನ್ನೂ ಇಲ್ಲ, ಕ್ಲೀವ್ಲ್ಯಾಂಡ್ ಕ್ಲಿನಿಕಲ್ಲಿದ್ದಾನೆ, ಕೆಲಸ ಮಾಡ್ತಾನೆ.
ಓಕೆ ಓಕೆ
ಮಗಳು ಇದು ಆನ್ಹೈಸರ್ ಬುಷ್ ಅಂದ್ಬಿಟ್ಟು ಕಂಪ್ನೀಲಿ ಅವಳು ಇದು ಡೈರೆಕ್ಟರ್ ಆಫ್ ಇದು global director of H R ಅಲ್ಲಿ ಅಂತ ಕೆಲಸ ಮಾಡ್ತಾಳೆ ಅಲ್ಲಿ.
okay. ಎಲ್ಲಿರೋದು ಮಗಳು? ಎಲ್ಲಿರೋದು?
ಅವಳು ನ್ಯೂಯಾರ್ಕಲ್ಲಿದ್ದಾಳೆ.
ನ್ಯೂಯಾರ್ಕಲ್ಲಿರೋದು. ನೀವು ಇವಾಗಿರೋದು ಸರ್?
ಇವಾಗ ನಾನಿರೋದು ಪೆರಿಸ್ಬರ್ಗ್ ಅಂದ್ಬಿಟ್ಟು ಒಂದು ಸಣ್ಣ ಊರದು.
ನೀವು? ಓಕೆ,
ಅಲ್ಲಿ ಕನ್ನಡದವ್ರದ್ದು ಒಂದು ಎರಡು ಮೂರು ಫ್ಯಾಮ್ಲಿ ಇದ್ದರೆ ಹೆಚ್ಚು. ನಾನು ಇವಾಗ ಇದು ಮ್ಯಾರಥಾನ್ ಪೆಟ್ರೋಲಿಯಂ ಅಂದ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತೀನಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ.
very nice,
ನನ್ನ ಹೆಂಡತಿ ಉಷಾ ಬಂದು ಮನೆ ಹತ್ರನೇ ಒಂದು ಮಾಂಟೆಸರಿ ಇದೆ, ವೆಸ್ಟ್ ಸೈಡ್ ಮಾಂಟೆಸರಿ ಅಂದ್ಬಿಟ್ಟು, ಅಲ್ಲಿ ಟೀಚರಾಗಿ ಕೆಲಸ ಮಾಡ್ತಾಳೆ.
fantastic. Yes sir. ಮತ್ತೆ ಇವಾಗ ನೀವು ಬೇ ಏರಿಯಾ ಅಂತ ರೆಫರೆನ್ಸ್ ತೊಗೊಂಡ್ರಿ ಮಾತಾಡ್ತಾ, ಬೇ ಏರಿಯಾದಲ್ಲಿ ಈ ಕನ್ನಡ ಕೂಟ ಅಂತ ಒಂದು ಏನು ಒಂದು ಸಂಘ ಇದೆ, ಅದರಲ್ಲಿ ರಾಮ್ ಪ್ರಸಾದ್ ಅವರು ತುಂಬ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರು.
ಹೌದು ಹೌದು,
ತಾವು ಪ್ರೆಸಿಡೆಂಟ್ ಕೂಡ ಆಗಿದ್ರಿ ಅಂತ ಕಾಣುತ್ತೆ.
ಎರಡು ಸಲ ಪ್ರೆಸಿಡೆಂಟ್ ಆಗಿದ್ದೆ.
ಹಾಂ,
ಆಮೇಲೆ ಎರಡು ವರ್ಷ ಎಂಟರ್ಟೈನ್ಮೆಂಟ್ ಕಮಿಟಿ ಚೇರ್ಮನ್ ಆಗಿದ್ದೆ. ಅದು ನಂಗೆ ತುಂಬ ಒಂದು ಅದೇ ಸಂಗೀತಕ್ಕಾಗತ್ತೆ ಅಂದ್ಬಿಟ್ಟು, ಎರಡನೇದು ಮಕ್ಕಳಿಗೆ ಒಳ್ಳೆ ಕನ್ನಡ ಇದು ಎಕ್ಸ್ಪೋಜರ್ ಇರಲಿ ಅಂದ್ಬಿಟ್ಟು ತುಂಬ ಮಾಡ್ತಾಯಿದ್ವಿ. ಯಾಕೆಂದರೆ ಅವಾಗೆಲ್ಲ ಈ ಮೀಟಿಂಗ್ಗಳು ಇದು ಹತ್ರ ಮನೆ ತುಂಬ ಕನ್ನಡದವ್ರು ಇರೋರು, ನಾವು ಕನ್ನಡದ ಮನೆಗಳಿಗೆ ಹೋಗ್ತಾ ಇದ್ವಿ. ಹಾಗಾಗಿ ಇವತ್ತಿಗೂ ಮಕ್ಕಳಿಬ್ಬರು ನಮ್ಮ ಜೊತೆ ಕನ್ನಡದಲ್ಲೇ ಮಾತಾಡ್ತಾರೆ, ಅಲ್ಲೇ ಹುಟ್ಟಿದ್ರು.
ಫ್ಯಾಂಟಾಸ್ಟಿಕ್. ಇನ್ನೊಂದು ನಾನು ನಿಮ್ಗೆ ಹೇಳಲೇಬೇಕಾಗಿರೋದು, ನನ್ನ ಸಿನ್ಸಿಯರ್ ಕಾಂಪ್ಲಿಮೆಂಟ್ಸ್ ಟು you. ಕೆಲವರು ಅಂದರೆ ತುಂಬ ವರ್ಷಗಳಲ್ಲಿ ಇದ್ಬಿಟ್ರೆ ಅವರ ಆ್ಯಕ್ಸೆಂಟೇ ಬೇರೆ ಆಗ್ಬಿಡುತ್ತೆ. ಅಂದರೆ ಅದು ಆಗುತ್ತೋ ಸೇರಿಸ್ತಾರೋ ಇಲ್ಲ ಪಾಪ ನ್ಯಾಚುರಲಿ ಆಗುತ್ತೋ ಗೊತ್ತಿಲ್ಲ. ನೀವು ಪಕ್ಕ ನಮ್ಮ ಚಾಮರಾಜಪೇಟೆ ಶಂಕರ್ಪುರಂ ಕನ್ನಡನೇ ಇನ್ನೂ ಅಷ್ಟು ಸೊಗಸಾಗಿ ಮಾತಾಡ್ತಿದ್ದೀರ, ನಂಗೆ ಖುಷಿ ಆಯ್ತು ಅದು ಕೇಳೋದಕ್ಕೆ.
ಇಲ್ಲ, ಅದು ಏನೋ ನಾವು ತುಂಬಾ ಹೆಮ್ಮೆ. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಅಲ್ಲಿ ನಾವು ಮುಂಚೆಯಿಂದ ನಂಗೆ ಮನಸ್ಸಿನಲ್ಲಿ ಇತ್ತದು. ಮನೇಲಿ ಕೂಡ ತುಂಬ ಸ್ಟ್ರಿಕ್ಟಾಗಿ ಮಕ್ಕಳಿಗೆ ಇದು ಮಾಡಿಬಿಟ್ಟಿದ್ದೆ, ಏನದು ಕನ್ನಡನೇ ಮಾತಾಡ್ಬೇಕು ಮನೇಲಿ ಅಂತ. ಯಾಕಂದರೆ ಇಂಗ್ಲೀಷು ಆಚೆ ಹೋದರೆ ಬಂದೇ ಬರುತ್ತೆ ಅವ್ರಿಗೆ.
ಅದೇ ಹೊಸಲಿಂದ ಆಚೆ ಬದುಕೋದಕ್ಕೆ ಯಾವ್ದು ಬೇಕಾದ್ರೆ ಭಾಷೆ, ಮನೆ ಒಳಗೆ
ಕರೆಕ್ಟು. ಮನೇಲಿ ಅದು ಯಾವ ಮಟ್ಟಕ್ಕೆ ಆಗ್ಬಿಟ್ಟಿತ್ತು ಅಂದರೆ, ನನ್ನ ಮಗಳು ಕಾಯ್ತಾ ಇರೋಳು, ನಾನು ಕೆಲಸದಿಂದ ವಾಪಸ್ ಬರೋ ಚಾಡಿ ಹೇಳೋಕ್ಕೆ ಅಣ್ಣನ ಮೇಲೆ, ಅಪ್ಪ ಇವತ್ತು ಅವನು ಇಂಗ್ಲೀಷ್ ಮಾತಾಡ್ಸ್ತಾ ನೀವು ಇಲ್ಲದೇ ಇದ್ದಾಗ ಅಂದ್ಬಿಟ್ಟು. ಅವ್ನು ಹೆದರ್ಕೊಂಬಿಡೋನು, ಅಯ್ಯೋ ಇಲ್ಲಪ್ಪ ನಂಗೆ ಮರ್ತೋಯ್ತು, ಮಾತಾಡ್ಸ್ಬಿಟ್ಟೆ, ಆಮೇಲೆ ತಕ್ಷಣ ಆಮೇಲೆ ಕನ್ನಡಲ್ಲಿ ಮಾತಾ ಅಂದರೆ ಅವ್ರ ಮನಸ್ಸಿಗೆ ಮನೇಲಿ ಕನ್ನಡನೇ ಮಾತಾಡಬೇಕು ಅನ್ನೋದು ಒಂದು ಬಂದಿತ್ತು.
ಅಷ್ಟು ಅವೇರ್ನೆಸ್ ಅದು.
ಹಾಗಾಗಿ ಬಂತು. ಆ್ಯಂಡ್ ಆಗ ಆಶಾ ಭಟ್ ಅಂತ ಒಬ್ಬರಿದ್ರು, ಅವ್ರಿಗೂ ನಾವು ತುಂಬ ಕೃತಜ್ಞತೆ ಹೇಳಬೇಕು. ಅವರು ಓದೋದು ಬರೆಯೋದೆಲ್ಲ ಹೇಳ್ಕೊಟ್ರು ಅವ್ರಿಗೆ. She was very strict ಮಕ್ಕಳ ಜೊತೆಲೆ.
ಮಕ್ಳಿಗೂ ಇವಾಗ ಹೇಗಿದೆ ಸರ್ ಕನ್ನಡ? ಹೀಗೆ ಇದೆಯಾ?
ಮಕ್ಕಳಿಗೆ ಅಂದರೆ ಕನ್ನಡ ಇವಾಗ ಇಲ್ಲೇ ಬರ್ತಾರಲ್ಲ, ನಮ್ಮ ಅಮ್ಮನೇ ಅಂತಾರೆ, ಅಯ್ಯೋ ನಿನ್ನ ಮಕ್ಕಳಿಬ್ರು ನೋಡ್ತಂದ್ರೆ ಅಲ್ಲಿ ಹುಟ್ಟು ಬೆಳೆದವರು ಅಂತ ಅನ್ಸೋದೇ ಇಲ್ಲ ಕಣೋ ಅಂತ.
So
Kannada ಮಾತಾಡ್ತಾರೆ, ಅಫ್ಕೋರ್ಸ್ ಇಂಗ್ಲೀಷ್ ಮಾತಾಡಿದ್ರೆ ಅಮೇರಿಕನ್ ಆ್ಯಕ್ಸೆಂಟ್ ಅದೇ ಇದೆ. ಕನ್ನಡ ನಮ್ಮಷ್ಟು ಇದಿಲ್ಲದೆ ಹೋದ್ರು ಕೂಡ ಫ್ಲೂಯೆಂಟಾಗಿ ಮಾತಾಡ್ತಾರೆ.
fantastic, ಸೂಪರ್ ಸರ್.
ಏನೋ
ಇಲ್ಲಿ ಇವಾಗ ನಮ್ಮ ರಂಗಕ್ಕೆ ಸಂಬಂಧಪಟ್ಟ ಮಾತುಕತೆ, ಕ್ಯಾಲಿಫೋರ್ನಿಯಾನಲ್ಲಿ ಬೇ ಏರಿಯಾದಲ್ಲಿ ತಾವು ಈ ಥರ ಕನ್ನಡ ಚಟುವಟಿಕೆಗಳು ಇದರಲ್ಲೆಲ್ಲ ಇರಬೇಕಾದ್ರೆ ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವರ ವೈಫು ಶೋಭಾ ಮೇಡಮ್ ಅವರು ಬರ್ತಾರೆ. ಅಲ್ಲೇ ತಮಗೆ ನಾಗತಿಹಳ್ಳಿಯವರ ಭೇಟಿ ಆಗುತ್ತೆ.
ಅಲ್ಲಿ ಭೇಟಿ ಆಗಲಿಲ್ಲ ನನಗೆ.
ಹಾಂ,
ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರು ನಂಗೆ ಅದಕ್ಕಿಂತ ಮುಂಚೆ ಗುರ್ತಿದ್ರು.
ಹೇಗೆ?
ಅಂದರೆ ಇವಾಗ ಕೆಂಡದ ಮಳೆ ಅಂತ ಹಾಡಿದ್ನಲ್ಲ, ಹ್ಞೂ ಅದರಲ್ಲಿ ಅವರು ಕೂಡ ಇದ್ದರು.
ಹಾಂ, ನಮ್ಮ ಗೌರಿಶಂಕರ್ ಸರ್ದು. ಹಾಂ,
ಅವರ ಜೊತೆಲಿ I think ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು, ಇವ್ರ ಜೊತೆಲೇ ಇದ್ದರು.
ಓಕೆ ಓಕೆ.
ಆ್ಯಂಡ್ ನಾವು ಈ ಹಾಡೆಲ್ಲ ಹೇಳಬೇಕಾದ್ರೆ ನಮ್ಮ ಕನ್ನಡನೆಲ್ಲ ಪಾಪ ಏನೋ ಕರೆಕ್ಟ್ ಮಾಡಿ ಹಾಂ ಅದೆಲ್ಲನೂ ಇದು ಮಾಡಿ, ಯಾಕಂದರೆ ಎಷ್ಟೇ ಕನ್ನಡದವರು ಕೂಡ ಹಾಡಬೇಕಾದ್ರೆ ಇನ್ನೂ ಪರ್ಫೆಕ್ಟಾಗಿರ್ಬೇಕದು.
ಆ ಡಿಕ್ಷನ್ಗಳು ನೋಡ್ಕೊಳ್ಳೋದು. ಹೌದು ಹೌದು
ಯಾಕಂದರೆ ನಾವು ಮಹಾಪ್ರಾಣ ಅಲ್ಪಪ್ರಾಣನೆಲ್ಲ ಇದು ಮಾಡ್ತೀವಲ್ಲ, ಸೊ ಅದನ್ನೆಲ್ಲ ಕರೆಕ್ಟ್ ಮಾಡಿ ಎಲ್ಲ ಮಾಡಿದರು. ಆಮೇಲೆ ಕೂಡ ಸ್ವಲ್ಪ ಏನೋ ಒಂದು ಎರಡು ಮೂರು ಸಲ ಎಲ್ಲ ಮೀಟ್ ಮಾಡಿ ಎಲ್ಲ ಇದಾಗಿತ್ತು. ಹಾಗಾಗಿ ಅಲ್ಲಿ ಹೋದ್ಮೇಲೆ ಶೋಭಾ ಅವರು ಬಂದಾಗ ಅವರು ಕನ್ನಡ ಕೂಟ ಇನ್ನೊಬ್ಬರು ಫ್ರೆಂಡು ಲಲಿತಾ ವಸಿಷ್ಠ ಅಂದ್ಬಿಟ್ಟು ಅವ್ರ ಮೂಲಕ ಹೇಳಿದ್ರು ಈ ಥರ, ಏ ಇವರು ಒಬ್ಬರು ಸಿನಿಮಾಲೆಲ್ಲ ಅವಾಗಿನ ನಾಗತಿಹಳ್ಳಿ ಇಷ್ಟು ಪಾಪ್ಯುಲರ್ ಆಗಿರಲಿಲ್ಲ.
ಹೌದು ಹೌದು ಹೌದು.
ಅವರೇನೋ ಬುದ್ಧನ ಮೇಲೇನೋ ಒಂದು ಟಿ ವಿ ಸೀರಿಯಲ್ ಮಾಡಿದರು, ಆ ಥರ ಎಲ್ಲ ಒಂದು ಎರಡು ಮೂರು ಮಾಡಿದರು. ಆವಾಗ ಹೇಳಿದ್ರು ಈ ಥರ ಬಂದಿದ್ದಾರೆ ಅಂದ್ಬಿಟ್ಟು, ಅವ್ರ ಮಿಸ್ ಹೆಂಡತಿ ಬಂದಿದ್ದಾರೆ ಇಲ್ಲಿ ಅಂತ. ಆವಾಗ ಅಯ್ಯೋ ಅವ್ರ ಹಸ್ಬೆಂಡ್ ನಂಗೆ ಚೆನ್ನಾಗಿ ಗೊತ್ತು, ಅಲ್ಲಿ ಇಂಡಿಯಾಲೆಲ್ಲ ಗೊತ್ತಿತ್ತು ಅಂದ್ಬಿಟ್ಟು ಹೋಗಿ ಮಾತಾಡಿದೆ. ಆಮೇಲೆ ಕನ್ನಡದವರು ಒಬ್ರನ್ನೊಬ್ಬರನ್ನ ಬೇಗ ಇನ್ನೂ ಸ್ವಲ್ಪ ಕ್ಲೋಸ್ ಆಗ್ತೀವಲ್ಲ ಹಂಗಾದರು. ಅವ್ರ ಹತ್ರ ಅವಾಗ ಕಾರ್ ಇರಲಿಲ್ಲ. ಸೊ ಹಾಗಾಗಿ ಕನ್ನಡ ಕೂಟ ಏನಾದ್ರು ಫಂಕ್ಷನ್ ಆಯಿತು ಅದೆಲ್ಲ ಆಯಿತು ಅಂದರೆ ಆ ಥರದಕ್ಕೆಲ್ಲ ಅವ್ರನ್ನ ಕರ್ಕೊಂಡು ಹೋಗಿ ಕರ್ಕೊಂಬಂದು ಎಲ್ಲ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವರು ಬಂದರು ಅಲ್ಲಿಗೆ. ಅವ್ರು ಬಂದಾಗ ಒಂದು ಹಳೆ ಫೋಟೋನ ತೊಗೊಂಬಂದಿದ್ರು. ಅಂದರೆ ನಾವು ರೆಕಾರ್ಡಿಂಗ್ ಟೈಮಲ್ಲಿ ಇದ್ದಿದ್ದನ್ನ ತೊಗೊಂಬಂದು, ರಾಮಪ್ರಸಾದ್ ಜ್ಞಾಪಕ ಇದೆಯಪ್ಪ ಅಂದ್ಬಿಟ್ಟೆಲ್ಲ.
ಓ
ಸೊ ಅವ ಹಂಗಿದ್ದಿದ್ದು. ಇದಕ್ಕೆ ಮುಂಚೆ ಏನಾಗಿತ್ತು ಅಂದರೆ ಅಲ್ಲಿ ಸಿ ಏನಾಗುತ್ತೆ, ಈ ಹಾಡಿಂದು ಎಲ್ಲಿ ಹೋದರೂ ಕೂಡ ನಮ್ಗೆ ಅದೇ ಗುಂಗಿರುತ್ತಲ್ವ.
ಓ
ಆ ಟೈಮಲ್ಲಿ ಅಲ್ಲಿ ಮನೋಮೂರ್ತಿ, ಅಂದರೆ ಈಗ ಮನೋಮೂರ್ತಿ, ಅವ್ರು ಮನೋಹರ್ ಅಂದ್ಬಿಟ್ಟು, ಅವ್ರು ಮನೋಹರ್ ಅಂದ್ಬಿಟ್ಟು ಅಲ್ಲಿದ್ದರು.
ಮನೋಹರ್, ಓಕೆ.
ಲತಾ ಆ್ಯಂಡ್ ಮನೋಹರ್ ಅಂದ್ಬಿಟ್ಟು ನಮಗೆ ಫ್ಯಾಮ್ಲಿ ಫ್ರೆಂಡ್ಸಲ್ಲಿ, ನನ್ನ ವೈಫಿಗೆ ಫ್ರೆಂಡು ಲತಾ
ಸಾರಿ, ಮುಂದೆ ಹೋಗೋಕ್ಕೆ ಮುಂಚೆ ಇವಾಗ ಹೇಗಿದ್ದಾರೆ ಮನೋಮೂರ್ತಿ ಸರ್? ಎಲ್ಲಿದ್ದಾರೆ ಸರ್ ಇವಾಗ?
ಅಲ್ಲೇ ಇದ್ದಾರೆ.
ಓ
ಅವರು ಅಲ್ಲೇ ಫ್ರೀಮಾಂಟಲ್ಲಿ ಅಲ್ಲೇ ಇದ್ದಾರೆ. ನಾವು ಫ್ರೀಮಾಂಟಲ್ಲಿ ಇದ್ದವ್ರು ಈಗ ಮೂವ್ ಮಾಡಿ ಇಲ್ಲಿ ಬಂದ್ಬಿಟ್ವಿ.
okay, how is he is doing good?
ಹ್ಞೂ ಅವರು ಅಂದರೆ ಇಲ್ಲಿಗೂ ಅಲ್ಲಿಗೂ ತುಂಬ ಓಡಾಡ್ತಾ ಇರ್ತಾರೆ.
Okay
ಇವಾಗ ಇಲ್ಲೂ ಕೂಡ ಏನೋ ಮಧ್ಯ ಮಧ್ಯ ಸಿನಿಮಾಗಳು ಮಾಡ್ತಾ ಇರ್ತಾರಲ್ಲ.
okay okay.
ಹಾಂ
ಇತ್ತೀಚೆಗೆ ಕಡಿಮೆ ಆಯಿತು ಮನೋಮೂರ್ತಿ ಸರ್ ಮ್ಯೂಸಿಕ್ ಸಿನಿಮಾಗಳು ಬಂದು.
ಹೌದು ಹೌದು ಹೌದು. ಅಂದರೆ ಈ ತಿರ್ಗಾ ಅವರು ಒಂದು ಯಾವುದೋ ಮಾಡ್ತಾ ಇದ್ದಾರೆ ಇವ್ರ ಜೊತೆಲೆ, ನಾಗತಿಹಳ್ಳಿ ಜೊತೆಲಿ. ಬಟ್ ನನಗೆ ಅಷ್ಟು ಇದಿಲ್ಲ, ಅಂದರೆ ಬೇರೆ ದೂರ ಹೊಟ್ಟೋದ್ವಲ್ಲ, ಹಾಂ ಡಿಸ್ಟೆನ್ಸ್ ದೂರ ಆಯಿತು.
ಓಕೆ ಓಕೆ ಓಕೆ. ಹಾಂ, ಡಿಸ್ಟೆನ್ಸ್ ದೂರ ಆಯ್ತಲ್ಲ.
ಒಂದು ಇದರಲ್ಲಿ ತಿರ್ಗಾ ವರ್ಕ್ ಮಾಡಿದ್ವಿ.
ಓಕೆ,
ಈಗ last couple of years back ಡಿಜಿಟಲ್ ಸಮಥಿಂಗ್ ಯಾವುದೋ ಒಂದು ಸಾಂಗ್ ಮಾಡಿ, ಇದನ್ನೇ ಏನದು ಕುಂಬಾರಣ್ಣ, ಡಿಜಿಟಲ್ ಕುಂಬಾರಣ್ಣ ಅಂತನೋ ಏನೋ ಮಾಡಿ, ಮುಂಜಾನೆದ್ದು ಕುಂಬಾರಣ್ಣ, ಅದನ್ನು ಅವರು ವೆಸ್ಟರ್ನೈಸ್ ಇದರಲ್ಲಿ ಮಾಡಿ ನಾನು ಅದರಲ್ಲಿ ಹಾಡಿದ್ದೀನಿ.
ಹಾಂ okay ಓಕೆ ಓಕೆ ಎಸ್ ಕಮಿಂಗ್ ಬ್ಯಾಕ್ ಇದಕ್ಕೆ ನಾಗತಿಹಳ್ಳಿ ಅವ್ರಿಗೆ ಮನೋಮೂರ್ತಿ ಅವರು.
ಅಲ್ಲ ಅಲ್ಲ ಮನೋಮೂರ್ತಿ ಅವ್ರ ಜೊತೆಲಿ ಅಲ್ಲಿದ್ದಾಗ ಅವ್ರಿಗೆ ಹೆಂಗೆ ಅಂದರೆ, ಅವ್ರಿಗೆ ಹಳೇ ಹಾಡುಗಳಿರುತ್ತಲ್ಲ ಅದನ್ನ ಅವಾಗಿನ ಕ್ಯಾರಿಯೋಕಿ ಬಂದಿರಲಿಲ್ಲ ಆಗ.
ಹಾಂ
This was what ninety two ninety ತ್ರೀನಲ್ಲಿ ಕ್ಯಾರಿಯೋಕಿ ಎಲ್ಲ ಬಂದಿರಲಿಲ್ಲ.
ಹಾಂ
ಅವರು ಅದೇ ಥರ ಮಾಡೋರನ್ನ ಅವರು ಸಾಫ್ಟ್ವೇರ್ ಇಟ್ಕೊಂಡ್ಬಿಟ್ಟು ಹಳೆ ಹಾಡುಗಳದೆಲ್ಲ ಟ್ರ್ಯಾಕ್ ಮಾಡಿ ನಾನು ಹಾಡ್ತೀನಿ ನನಗೆ ಕೊಡೋರು, ನೀ ಹಾಡು ಇದನ್ನ ಇಟ್ಕೊಂಡು ಅಂದ್ಬಿಟ್ಟು.
ಓಹೋ
ಆವಾಗ ನಾನು ಏ ನೀವೇ ಒಂದು ಯಾವ್ದಾದ್ರು ಮಾಡ್ಕೊಡ್ದು ಯಾತಕ್ಕೆ ಅಂದಾಗ ಅವರು ಒಂದು ಎಂಟು ಹಾಡು ಟ್ಯೂನ್ ಮಾಡಿದ್ರು. ನಾನು ಅದಕ್ಕೆಲ್ಲ ಲಿರಿಕ್ಸ್ ಬರೆದೆ, ಏನೋ ಬರೆದು ಪ್ರೇಮಗಾನ ಅಂದ್ಬಿಟ್ಟು ಒಂದು ಆಲ್ಬಮ್ ರಿಲೀಸ್ ಮಾಡಿದ್ವಿ.
ಓಕೆ, ಕಳಿಸಿ ಸರ್ ಪ್ಲೀಸ್, ಕಳಿಸಿ.
ಅದ್ರದ್ದು ಒಂದು ಎರಡು ಸಾಂಗ್ ಇದೆ, ಕಳಿಸ್ತೀನಿ ನಿಮಗೆ. ಅದನ್ನೆಲ್ಲ ಅವ್ರು ತಿರ್ಗಾ ಸಿನಿಮಾಲು ಯೂಸ್ ಮಾಡ್ಕೊಂಡಿದ್ದಾರೆ.
ಸಿನಿಮಾಲ್ ಮಾಡಿದ್ರು.
ಹಾಂ,
ಓ ನೈಸ್. ಓಕೆ, ಸೊ ಅಲ್ಲಿ ಅವಾಗ ನೀವು ನಾಗತಿಹಳ್ಳಿ ಅವರಿಗೆ ಮನೋಮೂರ್ತಿಯವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು.
ಬೇರೆ ಆವಾಗ ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ.
ಅಂದರೆ ಸ್ನೇಹಿತರೆ, ಮನೋಮೂರ್ತಿ ಅನ್ನೋ ಒಬ್ಬ ಅದ್ಭುತ ಸಂಗೀತ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅನ್ನೋ ಅತ್ಯದ್ಭುತ ಚಿತ್ರ ನಿರ್ದೇಶಕನಿಗೆ ಪರಿಚಯ ಮಾಡಿಸಿದ್ದು ಅಮೆರಿಕಾ ಅಮೆರಿಕಾ ಅನ್ನೋ ಒಂದು ಸಿನಿಮಾ ಹುಟ್ಟೋದಕ್ಕೆ, ಆಗೋದಕ್ಕೆ, ಹಾಡುಗಳು ಬರೋದಕ್ಕೆ ಮೂಲ ಕಾರಣ ಅಂದರೆ ಎಲೆ ಮರೆಕಾಯಿ ಅಂತ ನಾನು ಆಗಲೇ ಹೇಳಿದೆ, ಹಿನ್ನೆಲೆಯಿರೋ ಕಾರಣ ಒನ್ ಆಫ್ the reason ನಮ್ಮ ರಾಮ್ ಪ್ರಸಾದ್ ಸರ್
ಅಂದರೆ ಅದೇನಾಗಿತ್ತು ಅಂದರೆ, ಆ ಟೈಮಲ್ಲಿ ನಾವು ಸೆಕ್ ಅದೇ ಪ್ರೇಮಗಾನ ಅಂತ ಒಂದು ಮಾಡಿದ್ವಿ, ರಿಲೀಸ್ ಮಾಡಿಸಿದ್ವಿ. ಸೆಕೆಂಡ್ ಒನ್ನು I think ಯಾವುದೋ ಗಾನ ಲಹರಿ ಅಂತ ಒಂದು ಇನ್ನೊಂದು ಸೆಕೆಂಡ್ ಸೆಟ್ ಆಫ್ ಇದು ಮಾಡಿ ರಿಲೀಸ್ ಮಾಡೋ ಟೈಮಲ್ಲಿ ಇವ್ರು ಬಂದರು. ಆವಾಗ ಮನೋಮೂರ್ತಿಗೆ ನಾನು ಹೇಳಿದೆ, ಹೇ ಮನೋ, ಇದು ನನ್ನ ಫ್ರೆಂಡ್ ಒಬ್ಬರು ಮಾಡಿದ್ದಾರೆ ಚಂದ್ರಶೇಖರ್ ಅಂದ್ಬಿಟ್ಟು, ಸಿನಿಮಾಗೆಲ್ಲ ಡೈರೆಕ್ಟ್ ಮಾಡೋರು, ಅವ್ರ ಕೈಲೇ ರಿಲೀಸ್ ಮಾಡಿಸೋಣ ಕ್ಯಾಸೆಟ್ಟು ಅಂದ್ಬಿಟ್ಟು. ಆವಾಗ ಅದನ್ನು ಅವ್ರ ಕೈಲಿ ರಿಲೀಸ್ ಮಾಡಿಸಿದ್ವಿ. ಆಮೇಲೆ ಅವ್ರಿಗೆ ಮನೋಮೂರ್ತಿ ಅವಾಗ ಕೇಳಿದ್ರು, ಏ ನಿಂಗೆ ಇಂಟ್ರೊಡ್ಯೂಸ್ ಮಾಡಿಕೊಡು, ನನಗೂ ಸಿನಿಮಾಗೆಲ್ಲ ಕೊಡೋಕೆ ಇಷ್ಟ ಇದೆ ಅಂದ್ಬಿಟ್ಟು. ಸೊ ಹಾಗಾಗಿಬಿಟ್ಟು ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ. ಇಲ್ಲಿದ್ದ ಕೆಲವು ಫ್ರೆಂಡ್ಸ್ ಎಲ್ಲ ಹೇಳೋಕ್ಕೆ ಶುರು ಮಾಡಿದ್ರು, ಏ ನೀನು ಹೋಗಿ ಅಲ್ಲಿ ಕೂತಿದ್ಯಾ, ನಿನ್ನ ಸಾಂಗ್ ಹಿಟ್ಟಾಗಿದೆ ಇಲ್ಲಿ, ಇಲ್ಲಿದ್ದರೆ ನಿಂಗೆ ಬೇರೆ ಚಾನ್ಸ್ಗಳು ಸಿಗ್ತಾಯಿತ್ತೋ ಏನೋ, ಅವಾಗೆಲ್ಲ ಟ್ರೈ ಮಾಡಿ ಆಗಿಲ್ಲ ಅಂತ ಹೊಟ್ಟೋದಿಲ್ಲ, ಇಲ್ಲಿರಬೇಕಾಗಿತ್ತು ಅಂದರೆ ತಿರ್ಗಾ ಮನಸ್ಸಿನಲ್ಲಿ ಹಾಡಿನ ಹುಚ್ಚಿದ್ದವ್ರು ಗೊತ್ತಲ್ಲ. ಸೊ ಮನೇಲಿ ಹೆಂಡತಿ ಹತ್ರ ಹೇಳ್ಕೊಳಕ್ಕೆ ಶುರು ಮಾಡಿದೆ, ಹಿಂಗೆ ಅನ್ನಿಸ್ತಾ ಇದೆ ಕಣೆ, ಹೊಟ್ಟೋಗೋಣ ಹೊಟ್ಟೋಗೋಣ ಅಂದ್ಬಿಟ್ಟು. ಕೊನೆಗೆ ಆಮೇಲೆ ಅವಳು ಒಪ್ಪಿದ್ಲು. ಸೊ ಅರ್ಲಿ ರಿಟೈರ್ಮೆಂಟ್ ತೊಗೊಂಡ್ಬಿಟ್ಟು ಕೆಲಸನ ರಿಸೈನ್ ಮಾಡಿ ಮನೆಗೇನೆ ಕಾರು ಗೀರು ಎಲ್ಲ ಮಾರಿಬಿಟ್ಟು ವಾಪಸ್ ಬಂದುಬಿಟ್ಟು ಇಲ್ಲೇ ಹಾಂ ಅಂದ್ಕೊಂಡು ಇಲ್ಲಿಗೆ ಬಂದುಬಿಟ್ವಿ.
for good.